ಕಾಡಿನಲ್ಲಿ ಒಂದು ಚಿರತೆ ವಾಸವಾಗಿತ್ತು. ಅದು ಬುದ್ಧಿವಂತ, ಜಾಗರೂಕ, ಅನಗತ್ಯ ಜಗಳ ಮಾಡದೆ ಬದುಕುತ್ತಿತ್ತು. ಕಾಡಿನಲ್ಲಿ ಹಲವಾರು ಪ್ರಾಣಿಗಳು ಚಿರತೆಯನ್ನು ಗೌರವಿಸುತ್ತಿದ್ದವು. ಒಂದು ದಿನ ಕಾಡಿನಲ್ಲಿ ಕಪಟ ನರಿ ಚಿರತೆಯ ಮೇಲೆ ಕೋಪಗೊಂಡಿತು. ಎಲ್ಲರೂ ಚಿರತೆಯನ್ನು ಗೌರವಿಸುತ್ತಿದ್ದಾರೆ, ನನ್ನನ್ನಲ್ಲ ಎಂದು ನರಿ ಒಳೊಳಗೆ ಕೋಪಗೊಂಡಿತು. ಚಿರತೆಯ ಮೇಲೆ ಏನಾದರೂ ಹೇಳಿ ಅದರ ಹೆಸರನ್ನು ಕೆಡಿಸಬೇಕೆಂದು ಯೋಚಿಸಿತು ಕಪಟ ನರಿ. ನರಿ ಎಲ್ಲಾ ಪ್ರಾಣಿಗಳ ಬಳಿ ಹೋಗಿ ಹೇಳಿತು, ಚಿರತೆ ನಮ್ಮ ಮೇಲೆ ದಾಳಿ ಮಾಡಲು ಯೋಚಿಸುತ್ತಿದೆ, ಎಲ್ಲರೂ ಜಾಗರೂಕತೆಯಿಂದ ಇರಿ ಎಂದು ಹೇಳಿತು. ಬುದ್ಧಿಹೀನ ಪ್ರಾಣಿಗಳು ಅದನ್ನು ನಂಬಲು ಶುರು ಮಾಡಿದವು. ಚಿರತೆಯ ಬಗ್ಗೆ ಭಯ ಹರಡಿತು ಕಾಡಿನಲ್ಲಿ. ಚಿರತೆ ಕೆಲ ಪ್ರಾಣಿಗಳು ತನ್ನನ್ನು ದೂರದಿಂದ ನೋಡಿದರೂ ನೋಡದ ಹಾಗೆ ಹೊರಟು ಹೋದವು ಎಂದು ಅನುಮಾನಪಟ್ಟಿತು. ನನ್ನ ಬಗ್ಗೆ ಯಾರೋ ತಪ್ಪು ಸುದ್ದಿಗಳು ಹರಡುತ್ತಿದ್ದಾರೆ ಎಂದು ಚಿಂತಿಸಿತು. ವಿಚಾರವನ್ನು ತಿಳಿದುಕೊಳ್ಳಲು ಶಾಂತವಾದ ಹಾದಿಯಲ್ಲಿದ್ದ ಕಾಗೆ, ಗಿಳಿ, ಮೊಲವನ್ನು ಭೇಟಿ ಮಾಡಿತು. ಎಲ್ಲರೂ ಕೊನೆಗೆ ಒಪ್ಪಿಕೊಂಡರು, ಕಪಟ ನರಿ ತಪ್ಪು ಸುದ್ದಿ ಹರಡುತ್ತಿದೆ ಎಂದು. ಚಿರತೆ ಯೋಚಿಸಿತು, ನರಿಯನ್ನು ನೇರವಾಗಿ ಪ್ರಶ್ನಿಸಿದರೆ ಜಗಳ ಹೆಚ್ಚಾಗಬಹುದು, ಅದಕ್ಕೆ ಬುದ್ಧಿಯಿಂದ ಎದುರು ನೋಡಬೇಕು. ಚಿರತೆ ಒಂದು ಯೋಜನೆ ರೂಪಿಸಿತು. ಮುಂದಿನ ದಿನ ಕಾಡಿನ ಮಧ್ಯದಲ್ಲಿ ಜೋರಾಗಿ ಮಾತನಾಡಿತು. ನನ್ನ ಸ್ನೇಹಿತ ದೊಡ್ಡ ಸಿಂಹ ನನ್ನನ್ನು ಭೇಟಿ ಮಾಡಲು ಬರುತ್ತದೆ. ಈ ಸುದ್ದಿ ನರಿಯ ಕಿವಿಗೆ ತಲುಪಿತು. ಸಿಂಹ ಬರುವುದು ಎಂದು ಸುದ್ದಿ ಕೇಳಿ ನರಿ ನಡುಗಿತು. ಸಿಂಹ ಬಂದರೆ ಮೊದಲು ನನ್ನನ್ನೇ ಹಿಡಿಯುವುದು, ನಾನು ತಪ್ಪು ಮಾಡಿರುವುದು ಗೊತ್ತಾದರೆ ಬೇಜಾರಾಗುತ್ತದೆ ಎಂದು ಹೆದರಿ ಓಡತೊಡಗಿತು. ನರಿ ಕಾಡನ್ನು ಬಿಟ್ಟು ಓಡಿಹೋಯಿತು. ನರಿ ಕಾಣೆಯಾಗುತ್ತಿದ್ದಂತೆ ಕಾಡು ಮತ್ತೆ ಶಾಂತಿಯಾಯಿತು. ಪ್ರಾಣಿಗಳು ಚಿರತೆಯ ಬಳಿ ಬಂದು ಹೇಳಿದವು, ನೀನು ಜಗಳ ಮಾಡದೆ ಬುದ್ಧಿಯಿಂದ ಸಮಸ್ಯೆ ಪರಿಹರಿಸಿದೀಯ. ಚಿರತೆ ನಗುತ್ತಾ ಹೇಳಿತು, ಬುದ್ಧಿವಂತಿಕೆ ಮತ್ತು ಶಾಂತಿಯಿಂದ ನಿಜ ಯಾವಾಗಲೂ ಮೂಡಿಬರುತ್ತದೆ.